Hi friends, welcome back to my channel. Friends, ಯೂಟ್ಯೂಬಲ್ಲಿ ಒಂದು ಹೊಸ ಆಪ್ಷನ್ ಬಂದಿದೆ, ಏನಪ್ಪ ಅಂದರೆ HYPE ಅಂತ ಹೇಳ್ಬಿಟ್ಟು. ಸೊ ಈ HYPE ಆಪ್ಷನಿಂದ ನಮ್ಗೆ ಏನು ಯೂಸ್ ಆಗುತ್ತೆ, ಹಾಗೆ ಈ ಒಂದು ಆಪ್ಷನ್ ಎಲ್ಲಿದೆ, ಸೊ ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ನೂ ಯಾರಾದರೂ ಲೈಕ್ ಕೊಟ್ಟಿಲ್ಲ ಅಂದರೆ ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ಬನ್ನಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ಥರ ವೀಡಿಯೋಗೋಸ್ಕರ ಆಲ್ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಹಾಕೋ ವಿಡಿಯೋ ನಿಮಗೆ ಫಸ್ಟ್ ರೀಚ್ ಆಗುತ್ತೆ, ಓಕೆನಾ? ಸೊ ಇವಾಗ ಬನ್ನಿ, ಯೂಸು ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ನಾವು ಯೂಟ್ಯೂಬ್ಗೆ ಹೋಗೋಣ. ಸೊ ಯೂಟ್ಯೂಬ್ಗೆ ಹೋಗ್ಬಿಟ್ಟು ನಾನು ಇದು ಇನ್ನೂ ಈ ಆಪ್ಷನು ನನ್ನ ಚಾನಲಲ್ಲಿ ಕಾಣ್ತಾ ಇಲ್ಲ, ನನ್ನ ಫ್ರೆಂಡ್ ಚಾನಲಲ್ಲಿ ಕಾಣ್ತಾ ಇದೆ, ಹಾಗಾಗಿ ಅವ್ರದ್ದು ತೋರಿಸ್ತೀನಿ. ಸೊ
ಸೊ ಫ್ರೆಂಡ್ಸ್, ಇವಾಗ ನಾವು ಒಂದು ವೀಡಿಯೋನ ಓಪನ್ ಮಾಡ್ಕೊಳ್ಳೋಣ. ಕಮೆಂಟ್ ಬಾಕ್ಸ್ ಇದೆ ಅಲ್ವಾ, ಸೊ ನೀವು ಕಮೆಂಟ್ ಮಾಡ್ತೀರಲ್ವ, ಅಲ್ಲಿ ಟೂ ಡಾಟ್ಸ್ ಕಾಣ್ತಾ ಇದೆ ನೋಡಿ. ಸೊ ಇಲ್ಲಿ ಟೂ ಡಾಟ್ಸ್ ಕಾಣ್ತಾ ಇದೆ ಅಲ್ವಾ, ಈ ಟೂ ಡಾಟ್ಸ್ ಪಕ್ಕ ಇದನ್ನು ಸ್ವೈಪ್ ಮಾಡಿ. ಸೊ ಸ್ವೈಪ್ ಮಾಡಿದಾಗ ನಿಮಗೆ ಈ ಥರ HYPE this video ಅಂತ ಹೇಳಿ ಕಾಣಿಸುತ್ತೆ. ಇಲ್ಲಿ ಸ್ಟಾರ್ ಸಿಂಬಲ್ ಇದೆ. ಇದರ ಅರ್ಥ ಏನಂದರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಇದನ್ನು HYPE ಮಾಡಿ ನಿಮ್ಮ ಒಂದು ಯೂಟ್ಯೂಬರ್ ವೀಡಿಯೋ, ನೀವು ಯಾರ್ದು ಯೂಟ್ಯೂಬರ್ದು ವೀಡಿಯೋ ನೋಡ್ತಾ ಇದ್ರಲ್ವ, ಅವ್ರ ಒಂದು ವೀಡಿಯೋ ಟಾಪ್ ವೀಡಿಯೋದಲ್ಲಿ ಸೆಲೆಕ್ಟ್ ಆಗುತ್ತೆ, ಓಕೆನಾ? ಸೊ ಅಂದರೆ ನೀವೇನು ಅಂದರೆ ಲೈಕ್ ಕೊಟ್ಟಾಗೆ ಇದು ಸಿಂಪಲಾಗಿ ಹೇಳಬೇಕಂದ್ರೆ ನೀವೇನು ಲೈಕ್ ಕೊಡ್ತೀರಾ, ಲೈಕ್ ಕೊಡೋದ್ರ ಜೊತೆನೇ ಈ ಥರ HYPE ಬಟನ್ನ HYPE ಮಾಡೋದ್ರಿಂದ ಅವ್ರ ಒಂದು ವೀಡಿಯೋ ಟಾಪ್ ಹಂಡ್ರೆಡಲ್ಲಿ ಒಂದು ವೀಡಿಯೋ ಆಗಿ ಸೆಲೆಕ್ಟ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಕೆಳಗೆ ಕಾಣ್ತಾ ಇದೆ ನೋಡಿ, seven point eight K points on this video ಅಂತ ಹೇಳ್ಬಿಟ್ಟಿದೆ. ಸೊ ಈ ಥರ ನಿಮಗೆ ಈ ಒಂದು ವಿಡಿಯೋನ ನೋಡೋದ್ರ ಮುಖಾಂತರ HYPE ಕೊಟ್ಟರೆ ಅಷ್ಟು HYPE ಬಂದಿದೆ ಅಂತ ಅರ್ಥ, ಓಕೆನಾ? ಸೊ ಇವ್ರ ವಿಡಿಯೋಗೆ ಇಷ್ಟು HYPE ಬಂದಿದೆ, ten thousand five twenty hype ಬಂದಿದೆ ಅಂತ ಹೇಳಿ ಅರ್ಥ. ಸೊ ನೀವು ಇಲ್ಲಿ ಲೀಡರ್ ಬೋರ್ಡ್ ಅಂತ ಇದೆ ಅಲ್ವಾ, ಸೊ ಇದು ನೀವು HYPE ಮಾಡಿದ ಮೇಲೆ ಲೀಡರ್ ಬೋರ್ಡ್ ಅಂತ ಹೇಳ್ಬಿಟ್ಟು ಬರುತ್ತೆ. ಸೊ ನೀವು ಒಂದು ವಿಡಿಯೋಗೆ ಒಂದೇ ಸರ್ತಿ ನೀವು HYPE ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಈ ಒಂದು ಆಪ್ಷನ್ ವಿಡಿಯೋ ಅಪ್ಲೋಡ್ ಮಾಡಿದರೆ ಸಿಕ್ಸ್ ಡೇಸ್ವರೆಗೂ ಮಾತ್ರ ಇರುತ್ತೆ, ಜಾಸ್ತಿ ದಿನ ಇರೋದಿಲ್ಲ, ಓಕೆನಾ? ಸೊ ಒಬ್ಬರು ಒಂದೇ ಸರ್ತಿ HYPE ಮಾಡ್ಬೋದು. ಹಾಗೆ ಈ ವಿಡಿಯೋ ಹಾಕಿದ ತಕ್ಷಣ ಆರು ದಿನ ಮಾತ್ರ ಈ ಒಂದು ಆಪ್ಷನ್ ನಿಮಗೆ ಕಾಣಿಸುತ್ತೆ. ಸೊ ಜಾಸ್ತಿ ದಿನ ಕಾಣಿಸೋದಿಲ್ಲ. ಯಾರಾದ್ರಿಗೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಅವರು ಒಂದು ಚಾನಲ್ಗೆ ಲೈಕ್ ಕೊಡೋದ್ರ ಬ ಮುಖಾಂತರ, ಹಾಗೆ ಈ ಒಂದು HYPE ಬಟನ್ನ ಮಾಡೋದ್ರ ಪ್ರೆಸ್ ಮಾಡೋದ್ರ ಮುಖಾಂತರ ಅವ್ರ ಒಂದು ವಿಡಿಯೋ ಟಾಪ್ ವಿಡಿಯೋದಲ್ಲಿ ನಾವು ಸೇರಿಸ್ಬೋದು, ಓಕೆನಾ? ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ಇವಾಗ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಲೀಡರ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ ಇವಾಗ ನೀವು ಎಷ್ಟು ಜನಕ್ಕೆ HYPE ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಇಲ್ಲಿ ಆಪ್ಷನ್ ಕೂಡ ಇರುತ್ತೆ.
ಸೊ ಇಲ್ಲಿ ನೋಡಿ, ಟಾಪ್ ಹಂಡ್ರೆಡ್ ವೀಡಿಯೋಸ್ ಅಂತ ಹೇಳಿ ಬರ್ತಾ ಇದೆ ಅಲ್ವಾ. ಸೊ ಈ ಟಾಪ್ ಹಂಡ್ರೆಡಲ್ಲಿ ನೀವು HYPE ಮಾಡಿರ್ತೀರಲ್ವ, ಜಾಸ್ತಿ HYPE ಯಾರಿಗೆ ಬಂದಿರುತ್ತೆ ಅವ್ರ ಒಂದು ವೀಡಿಯೋ ಈ ಒಂದು ಟಾಪ್ ಹಂಡ್ರೆಡ್ ವೀಡಿಯೋದಲ್ಲಿ ಒಂದಾಗಿರುತ್ತೆ, ಓಕೆನಾ. ಸೊ ಅದ್ರ ಪಕ್ಕ ಮೈ ಹೈಪ್ಡ್ ಅಂತ ಇದೆ ಅಲ್ವಾ, ನೀವು ಯಾರ್ಯಾರಿಗೆಲ್ಲ ಹೈಪ್ಡ್ ಮಾಡಿದ್ದೀರಾ ಅದು ಅಲ್ಲಿ ಆ ಒಂದು ವೀಡಿಯೋಸು ಕಾಣಿಸುತ್ತೆ ಮೈ ಹೈ ಹೈಪ್ಡಲ್ಲಿ. ಸೊ ಇದು ನೋಡಿ, ಇಷ್ಟು ಹಂಡ್ರೆಡ್ ವೀಡಿಯೋಸ್ ಇದೆ, ಇವ್ರದ್ದು ಆಲ್ರೆಡಿ ಜಾಸ್ತಿ HYPE ಆಗಿದೆ, ಹಾಗಾಗಿ ಟಾಪ್ ವೀಡಿಯೋದಲ್ಲಿ ಅವ್ರ ಒಂದು ವೀಡಿಯೋ ಶೋ ಆಗ್ತಾಯಿದೆ. ಸೊ ನಿಮ್ಮೊಂದು ಫೇವ್ರೇಟ್ ಯೂಟ್ಯೂಬರ್ ವೀಡಿಯೋನು ಈ ಥರ ಟಾಪ್ ಹಂಡ್ರೆಡ್ ವೀಡಿಯೋದಲ್ಲಿ ಸೇರಬೇಕು ಅಂದರೆ ನೀವು ಎಲ್ಲರೂ ಜಾಸ್ತಿ HYPE ಮಾಡಿದಾಗ ಸೇರುತ್ತೆ. ಸೊ ಇದು ನನ್ನ ಕಮೆಂಟ್ ಬಾಕ್ಸಲ್ಲಿ ಇನ್ನೂ ಬಂದಿಲ್ಲ. ಸೊ ನನ್ನ ಫ್ರೆಂಡು ವೀಡಿಯೋದಲ್ಲಿ ಬಂದಿತ್ತು, ಹಾಗಾಗಿ ನಾನು ನೆನ್ನೆನೇ ನೋಡಿದೆ, ಹಾಗಾಗಿ ರಾತ್ರಿ ಹಾಂ ರಾತ್ರಿ ನೈಟ್ ನೋಡಿದೆ. ಬಟ್ ಬೆಳಿಗ್ಗೆ ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ನೈಟ್ ಸಂಜೆ ಹಾಕ್ತಾಯಿದ್ದೆ ವೀಡಿಯೋ, ಬಟ್ ಈ ಒಂದು ಅಪ್ಡೇಟ್ಗೋಸ್ಕರ ಇವಾಗ ಬೆಳಿಗ್ಗೆನೇ ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಈ ಒಂದು HYPE ಸಿಂಬಲ್ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದೇ ಥರ ಇನ್ಫಾರ್ಮೇಟಿವ್ ಇನ್ಫಾರ್ಮೇಟಿವ್ ವೀಡಿಯೋಗೋಸ್ಕರ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಬಟನ್ನ ಕೊಡಿ, ಅದ್ರ ಜೊತೆ HYPE ಮಾಡಿ, ಎಲ್ರಿಗೂ ಕೂಡ HYPE ಮಾಡಿ. ನನ್ನ ವೀಡಿಯೋಗೆ ಇನ್ನೂ ಬಂದಿಲ್ಲ ಅನಿಸುತ್ತೆ, ಬಂದರೆ ಇದ್ದರೆ HYPE ಮಾಡಿ, ಓಕೆನಾ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.